Traffic jam. Sri Raghavendra Swami. Kabaddi kabaddi kabaddi. ಬ ಬ ಡ ಕಬಾಡ ವಾಡ. ಒಂದು ಅಯ್ಯಪ್ಪ. ಬಸ್ ಬಂದ್ ಬಸ್, ಗೌರ್ಮೆಂಟ್ ಬಸ್. ಟ್ರಾಫಿಕ್ ನೋಡಿ, ಚಿಕ್ಕ ದಾರಿಯಲ್ಲಿ ಇಷ್ಟೊಂದು ಟ್ರಾಫಿಕ್. ಹಳ್ಳಿ ಒಳಗೆ ಟ್ರಾಫಿಕ್. Traffic, traffic, traffic jam. ಇದೊಂಥರ ಕಲ್ಲು, ಗೋಡೆ ಹಾಕೋ ಕಲ್ಲು ಅಲ್ಲ, ಗೋಡೆಗಲ್ಲ ತಾಯಿ.
ನಮ್ಮ ನೋಡಿ, ರಾಮಯ್ಯ ಆಂಜನೇಯ ದಬ್ಕೊಂಡಿರೋದು, ಅಪ್ಕೊಂಡಿರೋದು ಪಿಕ್ಚರ್ ತೋರಿಸ್ತೀನಿ ನಿಮ್ಗೆ. ಪಿಕ್ಚರ್ ಅಲ್ಲ ಅದು. ಆಂಜನೇಯ ಸ್ವಾಮಿ, ರಾಮಯ್ಯ ಕತೆ ತೋರಿಸ್ನಲ್ಲ, ಅಷ್ಟೇ ಆಗೋದು. ತೋರ್ಸೋದು ಅನ್ನ ಬರೀ ಆ ಏನಂತಾರೆ, ಪೂರ್ಣೇಶ್ವರಿ, ಅನ್ನಪೂರ್ಣೇಶ್ವರಿ. ವಾವ್. ರಾಯ. ಓ, ಕಾರದ ಮೇಲೆ ಇದೆ. ಬಂದ್ಬಿಟ್ವಿ. ಘಾಟೆಲ್ಲ ಈಚೆ ಬರಲ್ಲ, ಒಳಗೆ ಇರುತ್ತೆ. ಹ್ಮ್ ಒಳ್ಳೇದ್ ಒಳ್ಳೇದೇ. ಬಾಕ್ಲಾಕ ಹೋಗ್ಬಿಟ್ಟು ನಮ್ ಬರೋಷ್ಟಿಗೆ ಫ್ರೆಂಡ್, ಇಲ್ಲಾಂದ್ರೆ ಇನ್ನ ಅಲ್ಲೆಲ್ಲ ಇದ್ ಮಾಡ್ತಾ ಇದ್ರು. ಖಾರದ ಮಿಲ್. ಈ ಬಾಕ್ಸ್ ಅಲ್ಲಿ ಹಾಕ್ತಾರೆ ಖಾರದ ಪುಡಿ ಮಿಲ್ ಹಾಕಕ್ಕೆ, ಪುಡಿ ಹಾಕಕ್ಕೆ. ಬಾಕ್ಸ್ ಒಳಗ್ ಹಾಕಿ ರುಬ್ಬಿ ಬಾಕ್ಸ್ ಬಿಡ್ತಾರೆ. ಫಸ್ಟ್ ಇಂಥ ಮಿಲ್ ಇತ್ತು ಖಾರದ ಪುಡಿಗೆ, ಇವಾಗ ಇಂಥ ಮಿಲ್ ಬಂತು. ಪಾರಿವಾಳ ಒಂದೊಂದೇ ಬರ್ತಾ ಇದ್ದಾವೆ ರಾಗಿ ರಾಗಿ ತಿನ್ನಕ್ಕೆ. ಪಾರಿವಾಳ ಕಾಣಿಸ್ತಿತ್ತಾ? ಏ, ಸುಮ್ನೆ ಇರ. ಎಲ್ಲಿಂದ ಬಂದ ಇವನೊಬ್ಬ ನಮ್ಮ ಹುಡುಗ, ಓಡಿಸ್ಬಿಟ್ಟ ಪಾರಿವಾಳ. ಅಲ್ಲಿ ಮನೆ ಮೇಲೆ ಕೂತಿದೆ ನೋಡಿ. ಹಾ, ಎರಡು ಕೂತಿದೆ, ಅಲ್ಲೊಂದು ಅಲ್ಲೊಂದು. ಎಲ್ಲಿಂದ ಬಂದ ನೋಡಿ, ಇಲ್ಲೊಂದಿದೆ. ಹೋಗಿ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬನ್ನಿ, ಲೈಕ್ ಮಾಡಿ.
ಬನ್ನಿ ಬನ್ನಿ, ಐದಲ್ಲಿದ್ದೀರಾ ಪ್ಲೀಸ್. ಬರೀ ಕಾಳೆಲ್ಲ ಹೆಂಗೆ ಅದು ಜಗೀತಿದೆ, ಅಷ್ಟು ಗಟ್ಟಿ ಇರೋದು ಕಾಳು. ಬಟ ಬಟಾಣಿ ಎಲ್ಲ ರಾಗಿ ಹೆಂಗ್ ಜಗೀತಿತ್ತೆ ಅದು, ಎಲ್ಲ ನುಂಗಾಕ್ತಿತ್ತೆ ಅದು. ಮಿಷಿನ್ ಅಷ್ಟು ಗಟ್ಟಿನ, ಹೃದಯದಲ್ಲಿ ಮಿಷಿನ್ ಅಷ್ಟು ಗಟ್ಟಿನ ಅದಕ್ಕೆ ಕಾಳೆಲ್ಲ ನುಣ್ಣಗೆ ಮಾಡಿ ಹಾಕಕ್ಕೆ. ಅದ್ ನೋಡಿ ಹುಳು ತಿಂತಾ ಇದೆ ಅಲ್ಲಿರೋದು. ಅದೇನಕ್ಕ ಇದು ಖಾರದ ಪುಡಿ, ಅದು ಗೋಧಿ ಗೋಧಿ ಗೋಧಿ. ಏನ್ ಮಾಡೋದು? ವಾ ವಾ ವಾ. ಅದದೇ ಸಿಡಿ. ಎಲ್ಲ ಹಾಕ್ತಾ ಇದ್ದೀನಿ. ఎన్ని ఉండే ఎంత ఉండే మేక అదెంత? నాలుగున్నర గ్రాము, నాలుగున్నర గ్రామ్ ತಾನೇ ಅದೇ.
చెప్తుంది.
మీరు ఎండు మిరపకాయ వేస్తేనే అది ఎర్రగా వేయలే కదమ్మయ్యా.
ನೀರು ಎತ್ಕೊಳಕ್ಕಿಲ್ವಲ್ಲ, ಎತ್ಕೊಳಕ್ಕಿಲ್ವಾ? చేస్తాను వద్దా?
నేను పట్టుకుంటావు మీతోనే అంత
పెట్టుకొని వెళ్దా? మీరు మీరు నెట్టుగా ఇడికుండా ఫోన్ పే బస్ ఎక్కువ అది ఎత్తేస్తాను.
వీడియో చేసుకొని ఉండిపోతారా?
ಹ್ಮ್ పెట్టండి అది ఎంతసేపు పట్టుకో ఉంటారు. ఏం ಮಮ್ಮಯ್ಯ, ಸಾರಿ ಮಮ್ಮಯ್ಯ. ಎಷ್ಟು ದೊಡ್ಡದಲ್ಲ ಇದು, ಒಂದೇ ರೂಮ್. ಏನ್ ಕೇಳಿ ನೋಡೋಣ. ಒಂದೇ ರೂಮ್ ಅಷ್ಟು ದೊಡ್ಡದು ಏನಕ್ಕೆ ಗೊತ್ತಾ ನಿಮ್ಗೆ ಏನಕ್ಕೆ ಅಂತ? ತೇರ್ ನಿಲ್ಸಕ್ಕೆ. ತೇರ್ ಎಳಿತಾರಲ್ಲ, ಅದನ್ನ ನಿಲ್ಸಕ್ಕೆ ಅಷ್ಟು ದೊಡ್ಡ ರೂಮ್. ಒಂದೇ ನಿಮಿಷ ಕೊಡ್ರು. ಮಮ್ಮಿ, ಹದಿನೇಳು ನಿಮಿಷಕ್ಕೆ, ಹದಿನೇಳು ನಿಮಿಷ ಮನೆ ಬಿಟ್ವಿ ನಾವು, ಹದಿನೇಳು ನಿಮಿಷ.
ಅಬ್ಬಬ್ಬಾ, ಎಷ್ಟು ದೊಡ್ಡ ರಚ್ಚೆ ನೋಡಿ ಇಲ್ಲಿ. ನಮ್ಮೂರಲ್ಲೆಲ್ಲ ಚಿಕ್ಕ ಚಿಕ್ಕ ರಚ್ಚೆನೇ ಇರೋದು, ಅದು ಊರಲ್ಲಿ ದೊಡ್ಡ ರಚ್ಚೆ, ಅಗ್ಲ ಅಗ್ಲ ರೋಡು. ಇಷ್ಟಿಷ್ಟು ಅಗ್ಲ ಇಲ್ಲ ನಮ್ಮ ಬೀದಿಯಲ್ಲಿ ರೋಡು. ಮಮ್ಮಯ್ಯ చాలా కారము మమ్మయ్య. మీరు చాలు, నేను చాలు ఏంటో బాగుండే.
రెండేళ్ళు ఏం మాట్లాడాను లేదు.
ఎలా?
కారం పొడికి రెండేళ్ళు వస్తుంది.
ఏంది? కారం లేకుండా మొన్న రెండు రెండు చెంచాలు వేసుకోవాలి. ఓ ఆడు పాత ఇండ్లు ఉండే పోయి ఇప్పుడు పాత్రల అంగడి అయిపోయింది. పాత్ర ಅಂಗಡಿ, ಸಿಲ್ವರ್ ಪಾತ್ರೆಗಳು, ನಾಯಿಗಳು, ಮನುಷ್ಯರುಗಳು, ಮನೆಗಳು. ಜಿಗಿಸ್ತಾನೆ. ಯಪ್ಪ, ರೋಡ್ ಮೇಲೆ ರೋಡ್, ಬಂಗಾರ ರೋಡ್. ಈಗ ಹೆಂಗ್ ಕಿತ್ತಿಕ್ಕಿದ್ದಾರೆ ನಮ್ಮೂರಲ್ಲಿ. ಇದು ಕಾಣಿಸೋದೇ ಇಲ್ಲ, ಇದು ಯಾವ್ದೋ ಕಾಣಿಸುತ್ತೆ. ಅಯ್ಯಪ್ಪ. ಹಾಯ್ ಹಾಯ್, ಐಡಲ್ ಇದ್ದೀರಾ? ಬನ್ನಿ, ಲೈಕ್ ಮಾಡಿ ಒಬ್ರನ. ಬಂದಿಲ್ಲ ನೀವು ಬಂದಿಲ್ಲ ಅಂದ್ರೆ ಇನ್ಯಾರು ಬರ್ತಾರೆ ಹೇಳಿ.
ಖಾರದ ಪುಡಿ ಬಂದ್ಬಿಡ್ತು ಮನೆಗೆ. ಈಗ ತುಂಬ ಖಾರ.
ನೀಡಿ.
ఎదురుగా ఇటు పెట్టాం. ಯಾವನ ಕಾಲೇಜ್ పోసుకుంటావు ಏನಂತೆ.
లేదు, పోసుకుంటుంది.
ఈ కಡೆ ఎత్తి పెట్టిస్తామా పైన వద్దా? నాకంతా చూసి చూసి దాకే కింద ఎండ అంటేనే ఎండేయలేదు, పైన పైన ఎండేసి నేను. ಅಪ್ಪ, ತುಂಬ ಖಾರ ಇದೆ ಈ ಸತಿ. ಫಸ್ಟ್ ಖಾರ ಇದ್ದಿದ್ದಿಲ್ಲ ಮೊನ್ನೆ. ನೋಡಿ ಯಾವ ಕಲರ್ ಇದೆ. ನಿಮ್ದೆಲ್ಲ ಕೆಂಪು ಕಲರ್, ನಮ್ದೆಲ್ಲ ಏನು ಕಲರ್ ಇದು? ಅರಶಿನ ಕಲರ್.
ಇದು ಇತ್ತು, ಇದು వేపించుకుని పోలా.
ಹ್ಞೂ ಹ್ಞೂ మనం తినేలే అంతొట్టు వాళ్ళు తింటారు.
ఇత్తు కారం పొడి.
ఘాటు ఘాటు.
మేము అంత కలర్ లేకుంటేనే కారం.
ಖಾರ ಖಾರ.
అది గొర్రెలకి కోళ్ళకి ఆవులకి కారం.
ಆಹಾಹಾ. వద్దు కథ మీదిరాండ. ಏನೇನೋ ಹೇಳ್ತಾರೆ ಫ್ರೆಂಡ್. ಮಾಡೋದೆಲ್ಲ ಹೇಳಕ್ ಹೋಗ್ಬಾರ್ದು, ಅವ್ರ ಇಷ್ಟ ಅದು. ಬಾ, ತುಂಬ ಖಾರ. ಘಾಟ್ ಹೋಗಿಲ್ಲ. ಹ್ಞೂ ಗುಡಿಸ್ಬೇಕು ಮನೆಯೆಲ್ಲ, ಖಾರದ ಪುಡಿ ಒರೆಸ್ಬೇಕು, ಗುಡಿಸ್ಬೇಕು, ಎತ್ತಬೇಕು. ಮುಂದೆ ಎರಡು ಕೆಲಸ ಹೇಳಿ. ಮಾಮಯ್ಯ, ಮಾಮಯ್ಯ, ಏ ಮೊಗೆಕಿತ್ತ ತೊಡ್ಸೋಣ ತಿಂತಾರ, ಇವಳೇ ಕಾಡ್ತಾರ. ಹಾ, ಓಕೆ. ఆకు తిరగా లే లేయినదండ. నేను ఇవిడే కూర్చుని కదా, రాలేదు కదా, మీరే ఎత్తుకొని కూర్చున్నాడు వచ్చేది. ಬನ್ನಿ ಬನ್ನಿ ಫ್ರೆಂಡ್, ಲೈಕ್ ಮಾಡಿ. ಇಷ್ಟು ರೌಂಡ್ ಆಡ್ಕೊ ಬಂದೇನು.